ಎಸ್, ಮತ್ತೊಂದು ಮುಂದಿನ ಸ್ಟೋರಿ ಅತ್ತ ಹೋಗೋಣ. ಮುಂದಿನ ಸ್ಟೋರಿ ನೋಡಿ, ಅದು ಕೂಡ ಭಯಾನಕವಾಗಿದೆ. ಕೃತಿಕಾ ರೆಡ್ಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದಿನ ಬೆಳಗಾದ್ರೆ ಒಂದಿಷ್ಟು ಅಪ್ಡೇಟ್ ಸಿಕ್ಕ ಸಿಗುತ್ತೆ. ಯಾಕಂದ್ರೆ ಮಹೇಂದ್ರ ರೆಡ್ಡಿಯ ಕರಾಳ ಮುಖ ಒಂದಿಷ್ಟು ಬಯಲಾಗ್ತಾ ಇದೆ. ಏನಪ್ಪಾ ಅಂತಂದ್ರೆ, ಪ್ರಮುಖವಾಗಿ ಮಹೇಂದ್ರ ರೆಡ್ಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಗೆದಷ್ಟು ಬಯಲಾಗ್ತಾ ಇದೆ ಡಾಕ್ಟರ್ ಮಹೇಂದ್ರ ರೆಡ್ಡಿಯ ಕರಾಳ ಮುಖ. ಇಲ್ಲಿ ನಂಬಿಸಿ ನಂಬಿಸಿ ಮೋಸ ಮಾಡ್ತಿದ್ದ ಪತಿ ಮಹೇಂದ್ರ ರೆಡ್ಡಿ. ಮಹೇಂದ್ರ ರೆಡ್ಡಿ ಹಾಕಿದ ಗೆರೆಯನ್ನ ದಾಟುತ್ತಾ ಇರಲಿಲ್ಲ ಅಂತೆ ಕೃತಿಕಾ ಅವರು. ಗಂಡ ಹಾಕಿದಂತ ಗೆರೆ ಯಾವತ್ತೂ ಕೂಡ ದಾಟ್ಲಿಲ್ಲ. ನೋಡಿ, ಪತಿ ಮಹೇಂದ್ರ ರೆಡ್ಡಿಯನ್ನ ಅತಿಯಾಗಿ ಪ್ರೀತಿಸ್ತಾ ಇದ್ದಂತ ಕೃತಿಕಾ ಬಹಳ ಪ್ರೀತಿಯಿಂದ ತನ್ನ ಗಂಡನನ್ನ ನೋಡ್ಕೊಳ್ತಾ ಇದ್ರು. ಯಾವುದನ್ನ ಪ್ರಶ್ನಿಸದೆ ಕಣ್ಣು ಮುಚ್ಚಿ ಪತಿಯನ್ನ ನಂಬ್ತಾ ಇದ್ರು. ಆದ್ರೆ ಆ ಪತಿ ಮಾಡಿದ್ದೇನೋ ಯಮಲೋಕದ ದಾರಿ ತೋರಿಸಿರುವಂಥದ್ದು. ನೋಡಿ, ಪತಿಯ ಅತಿಯಾದ ನಂಬಿಕೆ ಕೃತಿಕಾಗೆ ಒಂದ್ ಕಡೆ ಸಾವಿನ ಹಾದಿ ತೋರಿಸ್ಬಿಡ್ತಾ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು ರೋಶ್ನಿ.
ನಿಜ ನೋಡಿ, ಇಷ್ಟೆಲ್ಲ ಆಯ್ತು ಈ ಕೇಸಲ್ಲಿ. ಈಗಾಗ್ಲೇ ನೋಡಿ ಒಂದು ಕೇಸ್ ಮಾತಾಡ್ತಾ ಇದ್ವಿ ನಾವು, ಅಂದ್ರೆ ಆ ಒಂದು ಸ್ಟೋರಿ, ಇವಾಗ ಮತ್ತೊಂದು ಸೇಮ್ ಅದೇ ಅಂತಂದ್ರೆ ಇಡೀ ರಾಜ್ಯವೇ ನಿಜವಾಗ್ಲೂ ಕೂಡ ಇಂತಹ ಕೇಸ್ ಇರಬಹುದಾ ಅಂತ ಹೇಳಿ ನಿಜವಾಗ್ಲೂ ಕೂಡ ಎಲ್ಲರೂ ಶಾಕ್ ಆಗಿ ನೋಡಿದಂತಹ ಸ್ಟೋರಿ ಅಂತಂದ್ರೆ ಬೆಚ್ಚಿ ಬಿದ್ದಿದ್ದು ಅಂತಂದ್ರೆ ಈ ಕೃತಿಕಾ ರೆಡ್ಡಿ ಅವರ ಕೊಲೆ ಅಂತ ಹೇಳ್ಬೋದು.
ಎಸ್, ಹೌದು, ಬೆಚ್ಚಿ ಬೀಳಿಸಿರುವಂತ ಸ್ಟೋರಿ ಕೇಸ್.
ಅದ್ರಲ್ಲೂ ಕೂಡ ಇವನು ಏನ್ ಡ್ರಾಮಾ ಮಾಡ್ದ ಮಾಡ್ದ ಅಂತಂದ್ರೆ ಅವ್ರ ಗಂಡ ಮಹೇಂದ್ರ ರೆಡ್ಡಿ ಸ್ಟಾರ್ಟಿಂಗ್ ಅಲ್ಲಿ ನನಗೇನು ಗೊತ್ತೇ ಇಲ್ಲ ಹತ್ರ, ಅಂದ್ರೆ ಒಬ್ಬ ಡಾಕ್ಟರ್ ಅಂದ್ರೆ ನಾವೆಲ್ಲ ಏನ್ ಅನ್ಕೋತೀವಿ, ಅಯ್ಯೋ ಪಾಪ ಒಳ್ಳೆಯವ್ರು ಇರ್ಬೇಕು ಅಂದ್ರೆ ಏನ್ ಒಂದು ಪಾಸಿಟಿವ್ ವೈಬ್ ಇರುತ್ತೆ ಅಲ್ವಾ?
ಅಬ್ಬಬ್ಬಬ್ಬ. ಬೇರೆಯವ್ರ ಜೀವನ ಬದುಕಿಸುವವರು.
ಹಾ, ಬೇರೆಯವ್ರ ಜೀವನವನ್ನ ಉಳಿಸುವಂತ ಡಾಕ್ಟರ್ಸೇ, ವೈದ್ಯರೇ ಈ ರೀತಿ ಆಗ್ತಾ ಇದೆ, ಅವರೇ ಈ ತರ ಮಾಡ್ತಿದ್ದಾರೆ ಅಂತಂದ್ರೆ ಇನ್ನು ಅವ್ರ ಅಸ್ಲಿ ಮುಖ ಗೊತ್ತಾಗ್ತಾ ಇದೆ ನೋಡಿ ಮಹೇಂದ್ರ ರೆಡ್ಡಿದು.
ಹ್ಮ್ ಹ್ಮ್
ಹೆಂಡತಿ ನಂಬೋದಿಲ್ಲ ನಂಬೋದಿಲ್ಲ, ಡೌಟ್ ಪಡ್ತಾರೆ, ಅದು ಮಾಡ್ತಾರೆ ಅಂತ ಹೇಳಿ ಕಂಪ್ಲೇಂಟ್ಸ್ ಮಾಡ್ತಾರೆ, ಹೌದಲ್ಲ?
ಹ್ಮ್ ಹೌದು, ಎಸ್, ಹೌದು.
ಎಲ್ಲಾ ಫ್ಯಾಮಿಲಿಯಲ್ಲಿ ಆಗೋರುವಂತ ವಿಚಾರ ಅದು. ಅದು ಏನು ಸಣ್ಣ ಪುಟ್ಟ ಜಗಳ ಆಗತ್ತೆ, ವಾಪಸ್ ಅದು ಕಾಮನ್ ಆಗ್ಬಿಡುತ್ತೆ. ಆದ್ರೆ ಇಲ್ಲಿ ಪಾಪ ಒಂದ್ ಸ್ವಲ್ಪನೂ ಗಂಡ ಏನ್ ಹೇಳ್ತಿದ್ದ ಅದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ರು ಕೃತಿಕಾ.
ಹ್ಮ್ ಹ್ಮ್
ಅದರ ಜೊತೆಗೆ ಆತ ಏನ್ ಹೇಳ್ತಾ ಇದ್ನೋ ಅದನ್ನೇ ನಂಬಿಕೊಂಡು ಅತಿಯಾದ ನಂಬಿಕೆ ಇತ್ತು.
ಹ್ಮ್
ಬಹುಶಃ ನೋಡಿ ಅತಿಯಾದ ಅಮೃತವೂ ಕೂಡ ವಿಷ ಆಗುತ್ತೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಇದೇ ಒಂದು ಕೇಸ್ ಉದಾಹರಣೆ ಅಂತ ಹೇಳ್ಬೋದು.
ಎಸ್, ಹೌದು.
ತುಂಬಾ ಜಾಸ್ತಿ ಹೌದು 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 ಅಂತ ಎಲ್ಲದಕ್ಕೂ ತಲೆ ಅಲ್ಲಾಡ್ಸ್ಕೊಂಡು ನಂಬಿಕೊಂಡು ಹೋದ್ಲಲ್ಲ ಕೃತಿಕಾ, ಅದಕ್ಕೆ ಇವಾಗ ಅವ್ರ ಸಾವಿಗೆ ಇದೇ ನಂಬಿಕೆ ಕಾರಣ ಆಯ್ತು ನಂಗೆ ಅನ್ನಿಸ್ತಾ ಇದೆ.
ಎಸ್, ಗಂಡನೇ ನನ್ನ ಸರ್ವಸ್ವ, ಗಂಡನೇ ನನ್ನ ಜೀವ, ಗಂಡನೇ ನನ್ನ ದೈವ ಅಂತ ಅನ್ಕೊಂಡಂತ ಕೃತಿಕಾ ರೆಡ್ಡಿಗೆ ತೋರಿಸಿದ್ದೇನು ಯಮನ ದಾರಿ.
ಅಷ್ಟೇ.
ಹಾ, ಯಮನ ದಾರಿ ಅಂದ್ರೆ ಅತಿಯಾದ ನಂಬಿಕೆ ಇರಬೇಕು. ಆದ್ರೆ ಈ ರೀತಿಯಾದಂಥ ನಂಬಿಕೆ ಅಂದ್ರೆ ಗಂಡ ಏನ್ ಮಾಡ್ತಾ ಇದ್ದಾನೋ ಏನ್ ಬಿಡ್ತಾ ಇದ್ದಾನೋ ನನ್ನ ಒಳ್ಳೇದಕ್ಕಾಗಿ ಮಾಡ್ತಾ ಇದ್ದಾನೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೃತಿಕಾ ರೆಡ್ಡಿಯು ಕೂಡ ಹೌದು ನನಗೆ ಚಿಕಿತ್ಸೆ ಕೊಡ್ತಾ ಇದ್ದಾನೆ, ನನಗೆ ಹುಷಾರಿಲ್ಲ ಅನ್ನುವಂಥ ಕಾರಣದಿಂದಾಗಿ ನಂಬಿರ್ತಾಳ್ರಿ.
ಹ್ಮ್
ಆ ನಂಬಿಕೆ, ಅದೇ ನಂಬಿಕೆ ಏನಾಗ್ಬಿಡುತ್ತೆ, ನಿನ್ನ ಸಾವು ಹತ್ರ ಬರ್ತಾ ಇದೆ ಅನ್ನುವಂಥ ಒಂದು ಖುಷಿ. ಇನ್ನೊಂದೇನಪ್ಪಾ ಅಂತಂದ್ರೆ ಕರಾಳ ಮುಖ ಮತ್ತೊಂದು ಬಯಲಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಎಸ್, ಅವಾಗ ತಾನೇ ಹೇಳ್ದ ಹಾಗೆ ನಾನು ನೋಡಿ, ಶುಗರ್ ಲೆಸ್ ಡೌನ್ ಆಗಲು ಮೆಡಿಸನ್ ಕೊಡ್ತಾ ಇದ್ದಂತ ಆರೋಪಿ. ಒಂದ್ ಕಡೆ ಶುಗರ್ ಲೆಸ್ಸು ಈ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಈ ಮೆಡಿಸನ್ ಕೊಡುವಂತ ಕೆಲಸವನ್ನ ಮಾಡ್ತಿದ್ನಲ್ಲ, ಮುಖಕ್ಕೆ ಒಂದು ರೀತಿಯಾಗಿ ಮುಖದಲ್ಲಿ ಯಾವ ರೀತಿಯಾಗಿ ಕಾಂತಿ ಇದೆ ಏನಿದೆ ಅದೆಲ್ಲವೂ ಕೂಡ ಒಂದಿಷ್ಟು ಕಮ್ಮಿ ಆಗೋದಕ್ಕೆ, ಆರೋಗ್ಯದಲ್ಲೂ ಕೂಡ ಒಂದಿಷ್ಟು ಕಮ್ಮಿ ಆಗೋದಕ್ಕೆ ಅದೆಲ್ಲವೂ ಕೂಡ ಒಂದಿಷ್ಟು ಮೆಡಿಸನ್ ಕೊಡುವಂತ ಕೆಲಸ ಈ ಮಹೇಂದ್ರ ರೆಡ್ಡಿ ಮಾಡುವಂತ ಕೆಲಸ ಆಗ್ತಾ ಇತ್ತು. ನೋಡಿ, ಮಹೇಂದ್ರನ ಕರಾಳ ಮುಖ ಒಂದೊಂದೇ ಬಯಲಾಗ್ತಾ ಇದೆ ರೀ. ನೋಡಿ, ಬಳಿಕ ಕೃತಿಕಾ ರೆಡ್ಡಿಗೆ ಮೆಸೇಜ್ ಮಾಡಿ ಆರೋಗ್ಯದ ಬಗ್ಗೆ ಚಿಕಿತ್ಸೆ ಬಗ್ಗೆ ಮಾಹಿತಿಯನ್ನ ಪಡಿತಾ ಇದ್ದಂತೆ. ಹೆಂಗಿದೆ ಇವಾಗ, ಹುಷಾರಾಗಿದೆಯಾ, ಏನ್ ಕತೆ, ಹೇಗೆ ಅನಿಸ್ತಾ ಇದೆ, ಸುಸ್ತು ಅನಿಸ್ತಾ ಇದೆಯಾ ಅಂತ ಕೇಳ್ತಾ ಇದ್ದಂತೆ. ಯಾವಾಗ ಮೆಡಿಸನ್ ಒಂದ್ ಕಡೆ ವರ್ಕೌಟ್ ಆಗ್ತಾ ಇದೆ ಅಂತ ಅನ್ನೋ ಗೊತ್ತಾಗ್ತಾ ಇದ್ದ ಹಾಗೆ ಒಂದು ಕಡೆ ಒಳ್ಳೆ ಖುಷಿಯಲ್ಲಿದ್ದಂತೆ. ಅಯ್ಯೋ ಖುಷಿ ಆಗ್ಬಿಡ್ತ್ರಿ, ಬೇರೆ ಖುಷಿ ಆಗ್ಬಿಡ್ತು, ಬೇರೆ ಖುಷಿ ಅಂತಂದ್ರೆ ಒಂದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಖುಷಿ ಅನುಭವಿಸಿದಂತ ವ್ಯಕ್ತಿ, ವಿಕೃತವಾದಂಥ ಮನಸ್ಥಿತಿ ಅಂತ ಒಂದು ವಿಕೃತವಾದಂಥ ಮನಸ್ಥಿತಿ. ನೋಡಿ, ಸುಸ್ತಾಗ್ತಾ ಇದೆ, ಏನಾಗ್ತಾ ಇದೆ, ಇವಾಗ ಹೇಗಿದೆಯಾ ಅಂತ ಮೆಸೇಜ್ ಮಾಡ್ತಿದ್ದಂತೆ. ಮೆಸೇಜ್ ಮಾಡುವ ಮೂಲಕ ಒಂದ್ ಕಡೆ ಸುಸ್ತಾಗ್ತಾ ಇದೆ ಅಂತಂದಾಗ, ಅಬ್ಬಾ ನಾನು ಕೊಟ್ಟಿದ್ದಂಥ ಮೆಡಿಸನ್ ವರ್ಕೌಟ್ ಆಯಿತು, ಹೆಂಗಾದ್ರೂ ಕೂಡ ಮೆಡಿಸನ್ನಿಂದನೇ ಒಂದು ಕಡೆ ಸಾಯಿಸ್ಬಿಡ್ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಮನಸ್ಥಿತಿಯಲ್ಲಿ ಇದ್ದವನು ಕೊನೆಗೂ ತನ್ನ ನಿರ್ಧಾರಗಳು ಏನಿತ್ತು, ತನ್ನ ಏನು ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದು ಅದೆಲ್ಲವೂ ಕೂಡ ವರ್ಕೌಟ್ ಆಗಿಬಿಡ್ತು. ನೋಡಿ, ತಾನು ಕೊಟ್ಟಿದ್ದಂಥ ಮೆಡಿಸನ್ ವರ್ಕ್ ಆಗ್ತಾ ಇದೆ ಅಂತ ಖುಷಿ ಪಡ್ತಾ ಇದ್ದಂಥ ವಿಕೃತ ಮನಸ್ಸು ಉಂಟು. ಮೆಡಿಸನ್ ಕೊಟ್ಟಾಗಿನಿಂದಲೂ ಕೂಡ ಎಲ್ಲವೂ ಕೂಡ ಕರೆಕ್ಟಾಗಿ ಆಗ್ತಾ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೃತಿಕಾಳ ಅತಿಯಾದ ನಂಬಿಕೆ, ಪ್ರೀತಿ ಆಕೆ ಸಾವಿಗೆ ಕಾರಣ ಆಗ್ಬಿಡ್ತಾರೆ, ಸಾವಿಗೆ ಕಾರಣ ಆಗ್ಬಿಡ್ತು. ಅದಕ್ಕೆ ಹೇಳೋದು ನಂಬಿಕೆ, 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 ನಂಬಿಕೆ. ಬಹಳ ನಾವೆಲ್ಲರೂ ಕೂಡ ಅನ್ಕೋತೀವಿ. ನೋಡಿ ರೋಶ್ನಿ, ಮೆಡಿಸನ್ ಕೊಟ್ಟಂತ ಸಂದರ್ಭದಲ್ಲಿ ಅವನಿಗೆ ಖುಷಿ ಆಗ್ತಾ ಇತ್ತು.
ಹ್ಮ್
ಸುಸ್ತಾಗ್ತಾ ಇದೆಯಾ, ಶುಗರ್ ಕಮ್ಮಿ ಆಗ್ತಾ ಇದೆಯಾ, ಹೇಗೆ ಅನಿಸ್ತಾ ಇದೆ ಅಂತ ಮೆಸೇಜ್ ಮಾಡ್ತಾ ಇರ್ತಿದ್ದ. ಅದು ಕೇರ್ ಬಗ್ಗೆ ಅಲ್ಲ, ಕೇರ್ ತೋತಾ ಇದ್ದೀನಿ ಅಂತಲ್ಲ, ಅದು ನಿನ್ನ ಸಾವಿನ ಹಾದಿ ಹತ್ರ ಬರ್ತಾ ಇದೆ ಅನ್ನುವಂಥ ಖುಷಿ ಅವನಿಗೆ.
ಹ್ಮ್
ನೋಡಿ, ಅಂತ ಖುಷಿಯಲ್ಲಿ ಬದುಕ್ತಾ ಇದ್ದಂತ ಈ ಮಹೇಂದ್ರ ರೆಡ್ಡಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರಲ್ರಿ ಇವನ್ ಮದುವೆಗೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರಲ್ಲ, ಒಂದು ಕ್ಲಿನಿಕ್ಕು ಕೂಡ ಹಾಕಿ ಕೊಟ್ರಲ್ಲ.
ಹೌದು,
ಒಂದ್ ಕಡೆ ಇವಂದು ವರದಕ್ಷಿಣೆನೆ, ಇವಂದು ವರದಕ್ಷಿಣೆನೆ ರೋಶ್ನಿ, ಇವಂದು ವರದಕ್ಷಿಣೆನೆ.
ಎಲ್ಲ ಎನ್ಕೌಂಟರ್ ಮಾಡ್ಬಿಡ್ಬೇಕು ಇಂಥವ್ರಿಗೆಲ್ಲ. ಇದೆಲ್ಲ ನೋಡ್ತಾ ಇದ್ರೆ ಹೌದೌದು, ಸೇಮ್ ಅದೇ ಕೇಸ್ ಇದೂನು. ಎಂತ ನನ್ ಮಗ ಇರ್ಬೇಕು.
ಹೇಗೇನಂತಂದ್ರೆ ಆಸ್ಪತ್ರೆ ಕಟ್ಕೊಡಿ ಅಂತ ಹೇಳಿದ್ನಂತೆ, ಆಸ್ಪತ್ರೆ ಕಟ್ಕೊಡಕ್ ಆಗ್ಲಿಲ್ಲ, ಕ್ಲಿನಿಕ್ ಮಾಡಿ ಕೊಡ್ತೀವಿ ಚಿಕ್ಕದಾಗಿ, ಅಷ್ಟೇ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇಬ್ರು ಕೂಡ ಡಾಕ್ಟ್ರು, ಇಬ್ರು ವೈದ್ಯರು.
ಹೌದೌದು, ಆಸ್ಪತ್ರೆ ಕೇಳಿದ್ದ. ಹ್ಮ್
ಯಾವ ರೀತಿ ಆಗಿರ್ಬೇಕಾಗಿತ್ತು, ಚೆನ್ನಾಗಿ ಸಂಸಾರ ಮಾಡಿಕೊಂಡು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಕೊಡಬಹುದಾಗಿತ್ತು, ಆದ್ರೆ ಆಗ್ಲಿಲ್ಲ.
ಹ್ಮ್
ಆದ್ರೆ ಗಂಡನ ಮೇಲೆ ಪ್ರೀತಿ, ಗಂಡನ ಮೇಲೆ ವ್ಯಾಮೋಹ, ಒಂದು ಕಡೆ ಅತಿಯಾದ ನಂಬಿಕೆ, ಅದೆಲ್ಲವೂ ಕೂಡ ಏನಾಗ್ಬಿಡ್ತು, ಕೃತಿಕಾಳಿಗೆ ತೋರಿಸಿದ್ದು ಸಾವಿನ ಹಾದಿ. ಸೊ ಹಾಗಾಗಿ ಕೃತಿಕಾ ಇದೀಗ ಸಾವನ್ನಪ್ಪಿ ಸೌಜನ್ಯ ಅವರು, ಕೃತಿಕಾ ಅವರ ತಾಯಿ ಸೌಜನ್ಯ ಅವರು ಹೇಳ್ತಾ ಇದ್ರು, ನನ್ನ ಅಳಿಯ ಅಲ್ಲ ಇವನು, ಕಿಲ್ಲರ್ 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 ಇವನು, ಕಿಲ್ಲರ್ ಸೈಲೆಂಟ್ ಕಿಲ್ಲರ್ ಇವನು, ನೋಡೋಕೆ ಮಾತ್ರ ಹಂಗಿದ್ದಾನೆ, ಮೊದಲು ಮೊದಲು ಬಾರಿ ನಾಟಕ ಆಡ್ಬಿಟ್ಟ, ಹಂಗಾಡ್ಬಿಟ್ಟ, ಹಿಂಗಾಡ್ಬಿಟ್ಟ, ನಾನೇನೂ ಗೊತ್ತೇ ಇಲ್ಲ.
ಗೋವಾ ಟ್ರಿಪ್ಗೆಲ್ಲ ಹೋಗ್ಬಿಟ್ಟಿದ್ನಂತೆ.
ಹೋಗ್ ಬಂದಿದ್ದಾನೆ. ಹೌದೌದು, ಗೋವಾ ಟ್ರಿಪ್ಪಲ್ಲಿ
ಒಂದ್ ವಾರದಲ್ಲಿ ಎಲ್ಲ ಕಾರ್ಯಗಿರ ಮುಗಿಸಿದ ನಂತರ ಗೋವಾ ಟ್ರಿಪ್ಗೆ ಹೋಗಿದ್ನಂತೆ. ಅಂದ್ರೆ
ಯಾರ್ ತಾನೇ ಹೆಂಡತಿ ಸತ್ತ ಮೇಲೆ ಗೋವಾ ಟ್ರಿಪ್ಗೆ ಹೋಗ್ತಾರೆ ಹೇಳಿ? ಆದ್ರೂ ಕೂಡ ಹೋಗಿ ಎಂಜಾಯ್ ಮಾಡ್ಕೊಂಡು ಬಂದಿರೋದು ಅವನು.
ಪಶ್ಚಾತ್ತಾಪ. ಹ್ಮ್ ಹ್ಮ್ ಹ್ಮ್
ಇದ್ರಲ್ಲೇ ಗೊತ್ತಾಗುತ್ತಲ್ವಾ ಎಂತ ಮನಸ್ಥಿತಿ ಅಥವಾ ಯಾರ ಆರೋಪಿ ಏನು ಅಂತ. ನಿಜ ಇಂಥವ್ರಿಗೆಲ್ಲ ಎನ್ಕೌಂಟರ್ ಮಾಡ್ಬೇಕಿಲ್ಲ ಅಂತಂದ್ರೆ ನಿಜವಾಗ್ಲೂ ಬೇರೆಯವ್ರು ಹೆದರ್ಬೇಕು ಈ ತರ ಮಾಡ್ಲಿಕ್ಕೆ, ಆ ತರ ಶಿಕ್ಷೆ ಕೊಡ್ಬೇಕು ಇಂಥವ್ರಿಗೆ.
ಕಾನೂನು ಹದಗೆಟ್ಟು ಹೋಗ್ಬಿಟ್ಟಿದೆ ರೋಶ್ನಿ, ಏನು ಮಾಡೋಕ್ಕಾಗಲ್ಲ. ಕಾನೂನು ಎಲ್ಲರನ್ನ ಕೂಡ ಹೆಂಗೆ ಅಂತಂದರೆ ಬದುಕಿಸುವಂಥ ಕೆಲಸ ಮಾಡ್ತಾ ಇದೆ, ಒಂದು ಕಡೆ ಅವಕಾಶ ಕೊಡುವಂಥ ಕೆಲಸ ಆಗ್ತಾ ಇದೆ. ಅದಕ್ಕೋಸ್ಕರ ಈ ರೀತಿಯಾಗಿ ನಡೀತಾ ಇರುವಂಥದ್ದು. ಕಾನೂನು ಗಟ್ಟಿಯಾಗಿದ್ದಿದ್ರೆ ಇವ್ರನ್ನೆಲ್ಲ ಬೆಂಡೆತ್ತಿ ಅವಾಗೇ ಇವನು ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾದ ತಕ್ಷಣನೇ.
ಭಯ ಇರ್ತಾ ಇತ್ತು ಸ್ವಲ್ಪ.